What I am telling is true. ನಾನು ಮೊದಲು ಮುಟ್ಟಿದ ಹುಡುಗಿ ನೀನೇ, ಪ್ರಾಮಿಸ್ ಅಂತ ಆತ ತನ್ನ ತಲೆ ಮೇಲೆ ಕೈ ಇಟ್ಕೊಂಡು ಕುಳಿತಿದ್ದ. ಅದನ್ನ ನೋಡಿದ ರೋಶಿನಿಗೆ ಏನ್ ಮಾತಾಡ್ಬೇಕು ಗೊತ್ತಾಗ್ಲಿಲ್ಲ. ಅವನನ್ನೇ ನೋಡ್ತಾ ಇದ್ಲು. ಅವನು ಮುಂದುವರೆದು, ಆ ದಿನ ನಿನ್ನನ್ನು ಕರ್ಕೊಂಡು ಬಂದು ನನ್ನ ರೂಮ್ನಲ್ಲಿ ಮಲಗಿಸಿದಾಗ ಅಲ್ಲಿ ನಾನಿರ್ಲಿಲ್ಲ. ನನಗೊಂದು ದೈಹಿಕ ಸಮಸ್ಯೆ ಇದೆ. ಆ ಟೆನ್ಷನಲ್ಲಿ ನಾನು ಬೇರೆ ರೂಮ್ನಲ್ಲಿದ್ದೆ ಗೊತ್ತಾ? ಇದೆಲ್ಲಾನು ರೋಶಿನಿ ಆಶ್ಚರ್ಯದಿಂದ ಕೇಳ್ತಾ ಇದ್ದಾಳೆ. ಅವನು ಮುಂದುವರೆದು ಮಾತನಾಡ್ತಾ, ನಿನ್ನನ್ನ ನನಗೆ ತೋರಿಸಿದಾಗ ನನಗೆ ಇದೆಲ್ಲ ಬೇಡ, ರಿಲ್ಯಾಕ್ಸೇಷನ್ಗೆ ನಾನು ಬೇರೆ ಏನಾದರೂ ಮಾಡ್ಕೋತೀನಿ, ಈಕೆನ್ ಕರ್ಕೊಂಡು ಹೋಗಿ ಅಂತ ಹೇಳಿದ್ದೆ. ಆದರೆ somehow that happened at the time and it was out of my control. ಹೀಗೆ ಅವನ ಬಗ್ಗೆ, ಅವನ್ ಮಾಡಿದ ತಪ್ಪಿನ ಬಗ್ಗೆ ಹೇಳಿದ ರೀತಿ ರೋಶಿನಿಗೆ ಆತನ ಮೇಲೆ ಮರ್ಯಾದೆ ಹೆಚ್ಚಾಗುವಂತೆ ಮಾಡ್ತು. ಮತ್ತೆ ಆತ ಮುಂದುವರೆದು ಮಾತನಾಡ್ತಾ, ನಿನ್ನ ಮೈಯಲ್ಲಿದ್ದ ಬಿಸಿಗೆ, ನನ್ನೊಳಗಿದ್ದ ಒಂಟಿತನದ ಆ ತಣ್ಣನೆಯ ಭಾವನೆ ಈ ತಪ್ಪನ್ನ ಮಾಡೋದಕ್ಕೆ ಎಡೆ ಮಾಡಿಕೊಡ್ತು. ಈ ಕಾರಣಕ್ಕೆ ನಾನು ಕ್ಷಮೆ ಕೇಳಿದ್ದು ಅಂತ ಹೇಳ್ದ. ಇದನ್ನ ಕೇಳಿದ ರೋಶಿನಿ ಅವನ್ನೇ ನೋಡ್ತಾ ಇದ್ಲು. ಅವನು ಮುಂದುವರೆದು ಮಾತನಾಡ್ತಾ, ನನ್ನ ಫಿಸಿಕಲ್ ಪ್ರಾಬ್ಲಮ್ಸ್ ಅಡ್ಡ ಇಟ್ಕೊಂಡು ನನ್ನ ಮೇಲೆ ದ್ವೇಷ ತೀರ್ಸ್ಕೊಳ್ಳೋಕೆ ಎದುರಾಳಿಗಳು ಪ್ಲಾನ್ ಮಾಡ್ಲಿಲ್ಲ ಅಂದ್ರೆ ನೀನು ಅವತ್ತು ಆ ಜಾಗಕ್ಕೆ ಬರ್ತಿರ್ಲಿಲ್ಲ, ನಾನು ನಿನ್ನ ಮುಟ್ತಾ ಇರ್ಲಿಲ್ಲ ಗೊತ್ತಾ? ಈ ಎಲ್ಲ ವಿಷಯಗಳಿಗೆ ನಾನು ಸಾರಿ ಕೇಳಿದ್ದು ಅಂತ ಹೇಳ್ದ. ಇವೆಲ್ಲದನ್ನು ಕೇಳಿದ ರೋಶಿನಿ ಮೆಲ್ಲಗೆ
ಫಿಸಿಕಲ್ ಪ್ರಾಬ್ಲಮ್ ಫಿಸಿಕಲ್ ಪ್ರಾಬ್ಲಮ್ ಅಂತ ಹೇಳಿದ್ರಲ್ಲ, ನಿಮ್ಗಿರೋ ಫಿಸಿಕಲ್ ಪ್ರಾಬ್ಲಮ್ ಆದ್ರೂ ಏನು?
ಅಂತ ಕೇಳಿದ್ಲು. ಇದನ್ನ ಕೇಳಿ ಅಲ್ಲಿವರೆಗೂ ಮಾತನಾಡ್ತಾ ಇದ್ದ ಆತ ಮೌನವಾಗಿ ನಿಂತ. ತಕ್ಷಣ ಆತ ರೋಶಿನಿಯನ್ನ ತಿರುಗಿ ನೋಡ್ದ. ಆ ಕತ್ಲೆಯಲ್ಲಿ ಆತ ತಿರುಗಿ ನೋಡಿದ್ ಗೊತ್ತಾಯ್ತೆ ಹೊರತು ಆತ ಯಾವ ಅರ್ಥದಲ್ಲಿ ನೋಡ್ದ ಅಂತ ಬೆಳಕಿಲ್ದೇ ಇರೋದ್ರಿಂದ ಅವಳಿಗೆ ಗೊತ್ತಾಗ್ಲಿಲ್ಲ. ಅವನು ಅವಳು ಕೇಳಿದ ಪ್ರಶ್ನೆಗಳಿಗೆ ಸ್ಪಷ್ಟವಾಗಿ ಉತ್ತರ ನೀಡಿದ್ದ. ಸದ್ಯಕ್ಕೆ ನನ್ನ ಫಿಸಿಕಲ್ ಪ್ರಾಬ್ಲಮ್ ಬಗ್ಗೆ ನಿನ್ನ ಹತ್ರ ಹೇಳೋಕ್ಕಾಗಲ್ಲ, ಆದಷ್ಟು ಬೇಗ ಹೇಳ್ತೀನಿ. ಬಟ್ ಬಿಫೋರ್ that ನೀನು ನನಗೆ ಬೇಕು ಅನ್ನಿಸ್ತಾ ಇದೆ ರೋಶಿನಿ ಅಂತ ಹೇಳ್ದ. ಇದನ್ನ ಕೇಳಿದ ತಕ್ಷಣ ರೋಶಿನಿ, ಏನ್ ಇವನು ಯಾವ ವಿಷಯ ಕೇಳಿದ್ರು ಮತ್ತೆ ಮತ್ತೆ ಅದೇ ವಿಷಯಕ್ಕೆ ಬರ್ತಿದ್ದಾನಲ್ಲ ಅಂತ ಅಂದ್ಕೊಂಡ್ಲು. ಅವನಾಡಿದ ಮುಂದಿನ ಮಾತು ಇವನು ತಪ್ಪಾದ ವ್ಯಕ್ತಿ ಅಲ್ವೇನೋ ಅಂತ ಆಕೆನ ಗೊಂದಲಕ್ಕೀಡು ಮಾಡ್ತು. ಆ ಮಾತು ಯಾವುದು ಅಂದ್ರೆ, ನನ್ನನ್ನ ಅಕ್ಸೆಪ್ಟ್ ಮಾಡ್ತೀಯ ರೋಶಿನಿ? ಮೊಣಕಾಲೂರಿ ಎರಡು ಕೈಗಳನ್ನ ನೀಡಿ ಕೇಳಿದ. ರೋಶಿನಿ ಏನೂ ಮಾತನಾಡದೆ ಮೌನವಾಗಿದ್ಲು. ಆತ ಮತ್ತೆ ನನ್ನನ್ನ ಅಕ್ಸೆಪ್ಟ್ ಮಾಡ್ಕೋ ರೋಶಿನಿ, ನನಗೆ ನೀನ್ ಬೇಕು, ದೈಹಿಕವಾಗಿ ಜೊತೆಗೆ ಜೀವನ ಪೂರ್ತಿ ಕೂಡ ಅಂತ ಕೇಳ್ದ.
ರೋಶಿನಿಗೆ ಆತನ ಫೀಲಿಂಗ್ ನಿಜಕ್ಕೂ ಅರ್ಥ ಆಗ್ಲಿಲ್ಲ. ಯಾಕಂದ್ರೆ ರೋಹನ್ನ ಲವ್ ಮಾಡುವಾಗ ಆತ ಇಷ್ಟು ರೊಮ್ಯಾಂಟಿಕ್ ಆಗಿ ಮಾತನಾಡೇ ಇರಲಿಲ್ಲ. ಜೊತೆಗೆ ಭಾವನಾತ್ಮಕವಾಗಿ ಯಾವತ್ತೂ ಕೂಡ ಆತ ತನ್ನ ಭಾವನೆಗಳನ್ನ ಹೇಳಿದ್ದೇ ಇಲ್ಲ. ಅದರಿಂದ ಬಹುಶಃ ಲವರ್ಸ್ ಹೀಗೆ ಇರ್ತಾರೇನೋ ಅಂತ ಅಂದ್ಕೊಂಡ್ಲು ರೋಶಿಣಿ. ಆದ್ರೆ ಒಂದು ಹುಡುಗಿನ ಇಷ್ಟಪಟ್ರೆ ಇಷ್ಟೆಲ್ಲ ಎಮೋಷನಲ್ ಆಗಿ ಕನೆಕ್ಟ್ ಆಗ್ತಾರೆ ಅನ್ನೋ ವಿಚಾರ ಆಕೆಗೆ ಗೊತ್ತಿಲ್ಲ. ಮತ್ತೆ ಆತ ಕೇಳ್ದ, ಏನ್ ಯೋಚನೆ ಮಾಡ್ತಾ ಇದೀಯ ರೋಶಿಣಿ? ಆತ ಹೀಗೆ ಕೇಳಿದ ತಕ್ಷಣ ರೋಶಿಣಿ ತನ್ನ ಧ್ವನಿ ಸರಿ ಮಾಡ್ಕೊಂಡು ಸ್ವಲ್ಪ ಧೈರ್ಯ ತಗೊಂಡು,
ಅದು ಬಂದು, ನಾನು 4 ವರ್ಷದಿಂದ ಒಬ್ಬ ವ್ಯಕ್ತಿನ ಸಿನ್ಸಿಯರ್ ಆಗಿ ಲವ್ ಮಾಡ್ತಿದ್ದೀನಿ
ಅಂತ ಹೇಳಿದ್ಲು. ಈ ಮಾತನ್ ಕೇಳಿದ ತಕ್ಷಣ ಅವನು ಎದ್ದು ನಿಂತ. ಈಗ ಹೇಳಿದ ಮಾತಿಂದ ಅವನ್ಗೆ ಕೋಪ ಬರುತ್ತೇನೋ ಅಂತ ರೋಶಿಣಿ ಅಂದ್ಕೊಂಡಿದ್ಲು. ಏನೇ ಆಗ್ಲಿ ಇರೋ ವಿಷಯನ ಅವನ್ಗೆ ಕ್ಲಿಯರ್ ಆಗಿ ಹೇಳ್ಬಿಡ್ಬೇಕು ಅಂತ ರೋಶಿಣಿ ಮತ್ತೆ ಮಾತಾಡೋಕ್ ಶುರು ಮಾಡಿದ್ಲು.
ಆಕ್ಚುಲಿ ಅವನ ಹತ್ರನೇ ಅಮ್ಮನ ಆಪರೇಷನ್ ಖರ್ಚಿಗೆ ದುಡ್ಡು ಕೇಳೋಣ ಅನ್ಕೊಂಡು ನಾನ್ ಬೆಂಗಳೂರಿಗೆ ಬಂದಿದ್ದು. ಈ ಸಮಯದಲ್ಲಿ ನಿಮಗ್ ನಾನ್ ಯಾವಾಗ ಡಿಸ್ಟರ್ಬ್ ಮಾಡ್ದೆ ಅನ್ನೋದೇ ಗೊತ್ತಾಗ್ತಿಲ್ಲ
ಅಂತ ಹೇಳಿ ಮಾತ್ ನಿಲ್ಸಿದ್ಲು. ಅವನು ಏನಾದ್ರೂ ಇದಕ್ಕೆ ಉತ್ತರ ಕೊಡ್ತಾನ ಅಂತ ಅವನ್ ಕಡೆನೆ ನೋಡಿದ್ಲು. ಅವನ್ ನೋಡಿದ್ರೆ ಕಿಟಕಿ ಕಡೆ ಮುಖ ಮಾಡ್ಕೊಂಡು ಮಾತಾಡದೆ ಮೌನವಾಗಿ ನಿಂತಿದ್ದ. ರೋಶಿಣಿ ಮತ್ತೆ ಮಾತಾಡೋಕ್ ಶುರು ಮಾಡಿದ್ಲು.
ನಿಮ್ ಫೀಲಿಂಗ್ಗೆ ಹೇಗ್ ಮರ್ಯಾದೆ ಕೊಡ್ಬೇಕು ಅಂತ ನನಗ್ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಆದ್ರೆ ಒಂದು ಮಾತ್ರ ಹೇಳೋಕ್ ಇಷ್ಟಪಡ್ತೀನಿ, ನಾವೆಲ್ಲ ನಿಮ್ ಥರದ ಜನ ಅಲ್ಲ. ಸಾಧಾರಣ ಮಿಡಲ್ ಕ್ಲಾಸ್ ಹುಡುಗಿ ನಾನು. ನನ್ ಮೇಲೆ ರೋಹನ್ ತನ್ನ ಉಸಿರನ್ನೇ ಇಟ್ಕೊಂಡಿದ್ದಾನೆ. ನನಗೂ ಅವನಂದ್ರೆ ಇಷ್ಟ. ಇಬ್ಬರ ನಡುವೆ ಒಂದಿಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅವನ್ ಜೊತೆ ಜಗಳ ಮಾಡ್ಕೊಂಡಿದ್ದೀನಿ. ಆದ್ರೆ ಈ ಜಗಳ ಎಲ್ಲ ಸ್ವಲ್ಪ ದಿನ ಅಷ್ಟೇ. ಇದ್ರಿಂದ ಉಸಿರಿಗೆ ಉಸಿರಾಗಿ ಪ್ರೀತಿಸ್ತಿರೋ ರೋಹನ್ಗೆ ಮೋಸ ಮಾಡೋದು ತಪ್ಪಲ್ವಾ? ಜೊತೆಗೆ ನಿಮ್ ಹತ್ರನೂ ನಾನು ಸುಳ್ಳು ಹೇಳಕ್ ಇಷ್ಟ ಪಡಲ್ಲ. ಪ್ಲೀಸ್ ನನ್ ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಹೀಗೆ ತನ್ನ ಮನ್ಸಲ್ಲಿ ಇದ್ದಿದ್ದನ್ನೆಲ್ಲ ಅವನ್ ಮುಂದೆ ಹೇಳಿದ್ಲು. ಇದಕ್ಕೆ ಅವನ್ ಏನಾದ್ರೂ ಹೇಳ್ತಾನೇನೋ ಅಂತ ನೋಡ್ತಾನೆ ಇದ್ಲು. ಆತ ತಕ್ಷಣ ತನ್ನ ಮೊಬೈಲ್ ತಗೊಂಡು ನಂಬರ್ ಡಯಲ್ ಮಾಡಿ ಸ್ಪೀಕರ್ ಮೋಡ್ನಲ್ಲಿ ಹಾಕ್ದ. ಆತ ಯಾರಿಗ್ ಫೋನ್ ಮಾಡಿರ್ಬೋದು ಅಂತ ರೋಶಿನಿ ಆಸಕ್ತಿಯಿಂದ ಗಮನಿಸ್ತಾ ಇದ್ಲು. ಫೋನ್ನಲ್ಲಿ ರೋಶಿನಿಗೆ ಪರಿಚಯ ಇಲ್ದಿರೋ ಒಂದು ಧ್ವನಿ ಹಲೋ ಅಂತ ಮಾತಾಡ್ತು. ತಕ್ಷಣ ಈ ವ್ಯಕ್ತಿ ರಿಷಿ ಅಂತ ಹೇಳ್ದ. ಹೇಳೋ ಎಂದು ಈ ಸ್ಪೀಕರ್ನಲ್ಲಿ ಇದ್ದ ಧ್ವನಿ ಹೇಳಿದ ತಕ್ಷಣ ಅವನು ಆ ಫ್ರೆಶ್ ರೋಸಸ್ ಗ್ರೂಪ್ನಲ್ಲಿ ಇರೋ ರೀಸೆಂಟ್ ಫೋಟೋಸ್ಗಳನ್ನೆಲ್ಲ ನನಗೆ ಸ್ಕ್ರೀನ್ ಶಾಟ್ ಕಳಿಸು ಅಂತ ಹೇಳ್ದ. ಅತ್ತ ರಿಷಿ ನಗ್ತಾ, ಸದ್ಯ ಇವಾಗ್ಲಾದ್ರೂ ಮನ್ಸ್ ಬದಲಾಯಿಸ್ಕೊಂಡು ಹುಡ್ಗಿರ್ ಫೋಟೋ ಕೇಳಿದ್ಯಲ್ಲ, ಸಂತೋಷ. ಒಂದ್ ಕೆಲ್ಸ ಮಾಡ್ತೀನಿ, ಗ್ರೂಪ್ನಲ್ಲಿ ನಿನ್ ನಂಬರ್ ಆಡ್ ಮಾಡ್ಬಿಡ್ಲಾ ಅಂತ ಕೇಳ್ದ. ತಕ್ಷಣ ಈತ ಕೋಪದಿಂದ, ಬುಲ್ಶಿಟ್, ಹೇಳಿದ್ ಮಾತ್ರ ಮಾಡು, ಈ ಹುಡ್ಗಿರ್ ಫೋಟೋ ಸ್ಕ್ರೀನ್ ಶಾಟ್ ಕಳಿಸು, ಜೊತೆಗೆ ಆ ಏಜೆಂಟ್ಸ್ ನಂಬರ್ ಕೂಡ ಮೆಸೇಜ್ ಮಾಡು, ಅರ್ಥ ಆಯ್ತಾ ಅಂತ ಕಮಾಂಡಿಂಗ್ ಧ್ವನಿಯಲ್ಲಿ ಹೇಳ್ದ. ರಿಷಿ ಇದಕ್ಕೆ ಪ್ರತ್ಯುತ್ತರವಾಗಿ, ಆಯ್ತು ಕಳಿಸ್ತೀನಿ, ಬಾಯ್ ಅಂತ ಹೇಳಿ ಫೋನ್ ಕಟ್ ಮಾಡ್ದ.
ಇವನು ಫೋನ್ ಇಟ್ಟು ರೋಶಿನಿನ ನೋಡ್ದ. ರೋಶಿನಿ ಯಾಕೆ ನನ್ನ ನೋಡ್ತಾ ಇದ್ದಾನೆ ಅಂತ ಕನ್ಫ್ಯೂಷನ್ ಅಲ್ಲಿ ಅವನ್ನೇ ನೋಡ್ತಾ ಇದ್ಲು. ಅವನು, ನಿನ್ ವಾಟ್ಸಪ್ ಆನ್ಲೈನ್ ಅಲ್ಲಿ ಇದೆಯಾ ಅಂತ ಕೇಳ್ದ. ರೋಶಿನಿ ತಕ್ಷಣ ಮೊಬೈಲ್ ನೋಡಿ ತಡಬಡಾಯಿಸ್ತಾ,
ಹೌದು, ಆನ್ಲೈನ್ನಲ್ಲಿದೆ.
ಅಂತ ಹೇಳಿದ್ಲು. ಆಗ ಅವನು ತನ್ನ ವಾಟ್ಸಪ್ ಇಂದ ರೋಶಿನಿಗೆ ಕೆಲವೊಂದಷ್ಟು ಮೆಸೇಜ್ಗಳನ್ನ ಫಾರ್ವರ್ಡ್ ಮಾಡ್ದ. ರೋಶಿನಿ ಮೆಸೇಜ್ಗಳನ್ನ ತೆಗೆದು ನೋಡೋದಕ್ಕೆ ಶುರು ಮಾಡಿದ್ಲು. ಮೊದಲು ಹಾಯ್ ಅನ್ನೋ ಮೆಸೇಜ್ ಬಂತು. ನಂತರ ಕೆಲವು ಹುಡುಗಿರ ಫೋಟೋಗಳು ಒಂದ್ರ ಮೇಲೊಂದು ಬರ್ತಾ ಇತ್ತು. ಅದೇನು ಅಂತ ಆಕೆ ಗೊಂದಲದಲ್ಲಿ ಅವನ ಮುಖನ ಈ ಹುಡುಗಿರ್ ಯಾರು ಅನ್ನೋ ಹಾಗೆ ನೋಡಿದ್ಲು. ಹೀಗ್ ನೋಡ್ತಾ ಇರ್ಬೇಕಾದ್ರೆ ಒಂದು ಫೋಟೋ ನೋಡಿ ತಕ್ಷಣ ಅವಳಿಗೆ ಗಾಬರಿ ಆಯ್ತು. ಯಾಕಂದ್ರೆ ಅದು ಅವಳದೇ ಫೋಟೋ. ಮತ್ತೆ ಆ ಫೋಟೋ ಝೂಮ್ ಮಾಡಿ ದಿಟ್ಟಿಸ್ ನೋಡಿದಾಗ ಗೊತ್ತಾಯ್ತು, ರೋಹನ್ ಮತ್ತು ಈಕೆ ಫ್ಯಾಮಿಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದಾಗ ರೋಹನ್ ಅವನ ಮೊಬೈಲ್ನಲ್ಲಿ ಫೋಟೋ ತೆಗೆದು ಇವಳಿಗೆ ಕಳಿಸಿದ್ದ ಫೋಟೋ ಅದು. ಅದೇ ಟೈಮ್ಗೆ ಅವನ ಫೋನ್ ಮತ್ತೆ ರಿಂಗ್ ಆಯ್ತು. ಅವನು ರಿಸೀವ್ ಮಾಡಿ ಸ್ಪೀಕರ್ ಮೋಡ್ನಲ್ಲಿ ಹಾಕಿದಾಗ ಆ ಕಡೆಯಿಂದ ಯಾವುದೋ ಧ್ವನಿ ಹಲೋ ಅಂದಾಗ ಆ ಧ್ವನಿಯನ್ನ ಕೇಳಿ ರೋಶನಿಗೆ ಗಾಬರಿ ಆಯ್ತು. ಯಾಕಂದ್ರೆ ಅದು ರೋಹನ್ ಧ್ವನಿ. ಫ್ರೆಶ್ ರೋಸಸ್ ಗ್ರೂಪ್ನಲ್ಲಿ ರೋಶಿನಿಯ ಫೋಟೋ ಹೇಗ್ ಬಂತು? ಆ ಗರಗರ ಧ್ವನಿಯ ವ್ಯಕ್ತಿ ಮತ್ತು ರೋಹನ್ ಮುಂದೇನ್ ಮಾತಾಡ್ತಾರೆ ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.